ನಾವಿದ್ವಿ ಇವತ್ತು ಹೊಳಲ್ಕೆರೆ ತಾಲೂಕಿನಲ್ಲಿ. ಹೊಳಲ್ಕೆರೆ ಹೊಳಲ್ಕೆರೆ ತಾಲೂಕಿನಲ್ಲಿ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಜಡೆ ಗಣಪತಿಯ ಆಶೀರ್ವಾದವನ್ನು ಪಡೆಯೋಣ. ತುಂಬ ಪ್ರಸಿದ್ಧವಾದ ಗಣಪತಿ ದೇವಸ್ಥಾನ ಈ ಜಡೆ ಗಣಪತಿ ದೇವಸ್ಥಾನ ಹೊಳಲ್ಕೆರೆ. ಹೊಳಲ್ಕೆರೆಯಲ್ಲಿರುವಂತಹ ಈ ಶ್ರೀ ಜಡೆ ಗಣಪತಿಯನ್ನು ಆಶೀರ್ವಾದ ಪಡೆದು ಮುಂದಿನ ಸುದ್ದಿಯನ್ನು ಮಾಡೋಣ. ಇವತ್ತು ನಾವಿದ್ದೀವಿ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನಲ್ಲಿ. ಹೊಳಲ್ಕೆರೆ ತಾಲೂಕಿನಲ್ಲಿ ಕೂಡ ನಮ್ಮ ಉಪ್ಪಾರ ಸಮಾಜದ ಕುಟುಂಬಗಳಿದ್ದು ನಮ್ಮ ಜೊತೆಲಿದ್ದಾರೆ ಅಧ್ಯಕ್ಷರಾದಂಥ ನಿಂಗಪ್ಪನವರು. ಬನ್ನಿ, ಈ ಸಮಾಜ ಸಂಘಟನೆ ಈ ಹೊಳಲ್ಕೆರೆ ತಾಲೂಕಿನಲ್ಲಿ ಯಾವ ರೀತಿ ಇದಕ್ಕೆ ಅವರಿಂದ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ಇವತ್ತು KARNATAKA DHWANI YouTube channel ಮೂಲಕ ನಮ್ಮ ಸಮಾಜದವರು ಇಲ್ಲಿ ಹೊಳಲ್ಕೆರೆ ಭಾಗದಲ್ಲಿ ಯಾವ ಭಾಗದಲ್ಲಿ ಬರ್ತಾರೆ ಮತ್ತು ನೀವು ಯಾವ ರೀತಿ ಸಂಘಟನೆ ಮಾಡಿದ್ರೆ ತಿಳಿಸ್ಕೊಡಿ ಸರ್.
ಹೊಳಲ್ಕೆರೆ ತಾಲೂಕಲ್ಲಿ ನಾವು ಸಾವಿರದ ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರವರೆಗೂ ನಮ್ಮ ಭಗೀರಥ ಸಮಾಜದ ಉಪ್ಪಾರ ಸಮಾಜದ ಬಂಧುಗಳ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಸಮಾ ಹೊಳಲ್ಕೆರೆ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಉಪ್ಪಾರರು ಸಮಾಜ ಇಲ್ಲದೇ ಇದ್ದರೂ ಕೂಡ ಆ ಆಸಕ್ತಿಯಿಂದ ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ಭಾಗವಹಿಸಲಿಕ್ಕೆ ಮತ್ತು ನಮ್ಮ ಜಾತಿ ಬಗ್ಗೆ ಆಗಲಿ ಅಥವಾ ಸಮಾಜದ ಬಗ್ಗೆ ಆಗಲಿ ಉತ್ತಮವಾದಂಥ ಒಂದು ಪ್ರೋತ್ಸಾಹವನ್ನು ನೀಡುತ್ತಾ ಹೆಚ್ಚಿನ ಮುಂದುವರಿಲಿಕ್ಕೆ, ನಮ್ಮ ಸಮಾಜ ಮುಂದುವರಿಲಿಕ್ಕೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಸಂಖ್ಯೆಯಲ್ಲಿ ಕಡಿಮೆ ಇದ್ದರೂ ಸಹ ಯುವಕರು ಇತ್ತೀಚೆಗೆ ಮುಂದೆ ಬರಬೇಕು ಅಂತ ನಾವು ವಿನವಿಸ್ಕೊಳ್ತೇವೆ ಯುವಕರಲ್ಲಿ. ಆದರೂ ಕೂಡ ಈ ಸಮಾಜದಲ್ಲಿ ಹೊಳಲ್ಕೆರೆ ತಾಲೂಕಿನಲ್ಲಿ ಹಾಡ್ನೂರು, ಅಂದನೂರು, ಕಾಮನಹಳ್ಳಿ, ಗುಂಡಿನಮಡ, ಹಾರ್ಡಿಕಾವಲ್ ಮತ್ತು ಹೊಸಟ್ಟಿ, ಬಾಲಿಹಾಳ್ ಹೀಗೆ ಅನೇಕ ಊರುಗಳಲ್ಲಿ ನಮ್ಮ ಸಮಾಜದ ಬಂಧುಗಳು, ಸಮಾಜದ ಜನರು ಇದ್ದಾರೆ. ಅವರ ಒಂದು ಉದ್ದೇಶಕ್ಕಾಗಿ ನಮ್ಮ ಸಂಘವನ್ನು ರಚನೆ ಮಾಡಿಕೊಂಡು ಅವರೆಲ್ಲರ ಒಂದು ಜಾತಿಯ ಒಂದು ಅಭಿವೃದ್ಧಿಯ ಬಗ್ಗೆ ನಾವು ಕೆಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಳ್ಳಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಎಲ್ಲ ಬಂಧುಗಳಲ್ಲಿಯೂ ಕೂಡ ನಾವು ಹೊಳಲ್ಕೆರೆ ತಾಲೂಕಿನ ಸಮಾಜದ ಬಂಧುಗಳು ಎಲ್ಲ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದವರೆಗೂ ಕೂಡ ನಮ್ಮ ಸಮಾಜದ ಬಗ್ಗೆ ಅಭಿವೃದ್ಧಿಯನ್ನು ಮಾಡಬೇಕು. ಎಲ್ಲ ರಂಗದಲ್ಲಿಯೂ ಕೂಡ ಸಮಾಜದವರು ಬೆಳೆಯುವಂತೆ ನಾವು ಅವರನ್ನು ಪ್ರೋತ್ಸಾಹಿಸಬೇಕು ಅಂತೇಳಿ ನಾನು ಈ ಮೂಲಕ ಭಿನ್ನವಿಸಿಕೊಳ್ತಾ ಇದ್ದೇನೆ.
ಸರ್, ಹೊಳಲ್ಕೆರೆ ತಾಲೂಕಿನಲ್ಲಿ ಈಗ ತಾಲೂಕು ಉಪ್ಪಾರ ಸಂಘದಲ್ಲಿ ಎಷ್ಟು ಜನ ಇದ್ದೀರಾ ಮತ್ತು ನೀವು ಯಾವ ರೀತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದೀರಾ?
ನಮ್ಮ ಸಂಘದಲ್ಲೇ ಅಧ್ಯಕ್ಷರು ನಾವು ಆಗಿದ್ದೇವೆ. ಉಪಾಧ್ಯಕ್ಷರು ಆಡ್ನೂರಿನ ಹನುಮಂತಪ್ಪ, ಕಾರ್ಯದರ್ಶಿಗಳು ಮಲ್ಲಿಕಾರ್ಜುನ್ ಮಲ ಮಲ್ಲಿಕಾರ್ಜುನ್ ಮತ್ತು ಶಿವಮೂರ್ತಣ್ಣ ಗೌರವಾಧ್ಯಕ್ಷರು, ಕಾರ್ಯದರ್ಶಿಗಳು ಪುರುಷೋತ್ತಮ್ ಅವರು ಯುವಕ ಕಾಂಗ್ರೆಸ್ಸಿನ ಈ ಮುಖಂಡರು ಹಾಗೂ ಅವರು ಸಮಾಜದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹಿಗಳಾಗಿ ಒಳ್ಳೊಳ್ಳೆ ಕೆಲಸಗಳನ್ನು ಜನರನ್ನು ಹುರಿದುಂಬಿಸಿ ಒಳ್ಳೊಳ್ಳೆ ಕೆಲಸಗಳನ್ನು ಪುರುಷೋತ್ತಮ್ ಅವರು ಮಾಡ್ತಾಯಿದ್ದಾರೆ. ಯುವಕ ಸಂಘದ ಅಧ್ಯಕ್ಷರಾಗಿ ಆರ್ ಡಿ ಕೌಲ್ ಕುಮಾರ್ ಅವರು ಅಧ್ಯಕ್ಷರಾಗಿ ಕೂಡ ಚಟುವಟಿಕೆಗಳನ್ನು ಭಾಳ ಉತ್ತಮವಾಗಿ ನಿರ್ವಹಿಸ್ತಾ ಇದ್ದಾರೆ. ಅವರೆಲ್ಲರೂ ಯುವಕರು ಮತ್ತು ಹಿರಿಯರೆಲ್ಲರೂ ಸೇರಿಬಿಟ್ಟು ನಮ್ಮ ಸಂಘದ ಚಟುವಟಿಕೆಗಳ ಮೂಲಕ ನಮ್ಮ ಸಮಾಜಕ್ಕೆ ಪುರುಷೋತ್ತಮ ಸ್ವಾಮೀಜಿಯವರ ಒಂದು ಆಶೀರ್ವಾದದೊಂದಿಗೆ ಸಮಾಜದಲ್ಲಿ ಅನೇಕ ಚಟುವಟಿಕೆಗಳನ್ನು ಅಭಿವೃದ್ಧಿಗಳನ್ನು ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೇವೆ.
ಸರ್, ಇವತ್ತು
ಹಾಗೂ ಹಾಗೂ ಸಮ್ ಸಮಾಜದಲ್ಲಿ ಇತ್ತೀಚೆಗೆ ಬರ್ತಕ್ಕಂಥ ರಾಜಕೀಯ ಬೆಳವಣಿಗೆಯಲ್ಲಾಗಲಿ ಅಥವಾ ಎಲ್ಲ ಸಣ್ಣ ಚಿಕ್ಕ ಮಟ್ಟದಿಂದ ಹಿಡಿದು ದೊಡ್ಡ ಮಟ್ಟದವರೆಗೂ ಕೂಡ ನಮ್ಮ ಅನೇಕ ನಮ್ಮ ಸಹ ಸಹೋದರ ಸಮಾಜದವರ ಜೊತೆಗೆ ಒಡನಾಡಿಕೆಯನ್ನು ಮಾಡಿಕೊಂಡು ಹೊಂದಾಣಿಕೆಯನ್ನು ಮಾಡಿಕೊಂಡು ನಾವು ಬೆಳಿಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೇವೆ.
ಉಪ್ಪಾರ ಸಮಾಜದ ಅಭಿವೃದ್ಧಿಗೋಸ್ಕರ ಉಪ್ಪಾರ ಅಭಿವೃದ್ಧಿ ನಿಗಮ ಮಾಡಿದ್ರು ಸರ್, ಅದರ ಸೌಲಭ್ಯಗಳನ್ನು ನೀವು ಪಡ್ಕೊಂಡಿರಾ ಅಥವಾ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದರ ಸೌಲಭ್ಯದ ಬಗ್ಗೆ ಅನೇಕ ಈಗ ಮೂರ್ನಾಲ್ಕು ವರ್ಷಗಳಿಂದ ಗಂಗಾ ಕಲ್ಯಾಣ ಯೋಜನೆ, ಆಶ್ರಯ ಮನೆಗಳ ಯೋಜನೆಗಳನ್ನು ನಮ್ಮ ಊರಿನಲ್ಲಿ ಅನೇಕ ನಮ್ಮ ಸಮಾಜದವರಿಗೆ ಕೊಟ್ಟಿದ್ದಾರೆ, ದೊರೆತಿದೆ. ಇನ್ನು ಮುಂದೆ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಆ ಸೌಲಭ್ಯಗಳನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕಾಗಿದೆ, ಮಾಡ್ತೇವೆ.
ಹಿಂದುಳಿದ ವರ್ಗ ಉಪ್ಪಾರ ಸಮಾಜಕ್ಕೆ ಮೀಸಲಾತಿ ಬೇಕು ಅಂತ ಹೋರಾಟ ಮಾಡಿದ್ದೀರಿ ಸರ್, ಅದರಲ್ಲೆಲ್ಲ ನೀವು ಕೂಡ ಭಾಗವಹಿಸಿದ್ರಿ. ಇವತ್ತು ಮೀಸಲಾತಿ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮಲ್ಲಿ ಈ ಮುಖಂಡರು, ಯುವಕರು ಮತ್ತು ರಾಜಕೀಯ ವ್ಯಕ್ತಿಗಳು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಉಪ್ಪಾರ ಸಮಾಜದ ಸಂಘಟನೆಯಲ್ಲಿ ಹೊಂದಾಣಿಕೆಯನ್ನು ಮಾಡಿಕೊಂಡು ಒಗ್ಗಟ್ಟಿನಿಂದ ಸಹಕಾರವನ್ನು ಮಾಡಿ, ಪ್ರೋತ್ಸಾಹವನ್ನು ಮಾಡಿ ಒಗ್ಗಟ್ಟಿನಿಂದ ಹೋರಾಡಿದರೆ ರಾಜಕೀಯದಲ್ಲಿ ರಾಜ್ಯ ಮಟ್ಟ ಮತ್ತು ಕೇಂದ್ರ ಮಟ್ಟದಿಂದ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಅನೇಕ ನಮ್ಮ ಸಂಘದ ಒಗ್ಗಟ್ಟಿನ ಶಕ್ತಿಯಿಂದ ನಮಗೆ ಒಂದು ಉಚಿತ ಎಸ್ ಸಿ ಎಸ್ ಟಿಯ ಸೌಲಭ್ಯಗಳನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಿ ನಾವು ಅದರ ಸೌಲಭ್ಯವನ್ನು ಪಡ್ಕೋಬೇಕಾಗಿದೆ, ಹೋರಾಟ ನಡೆಸಬೇಕಾಗಿದೆ. ಯುವ ಮುಖಂಡರು, ರಾಜಕೀಯ ವ್ಯಕ್ತಿಗಳು, ಎಲ್ಲ ಸಮಾಜದ ಮುಖಂಡರು, ಹಿರಿಯರೆಲ್ಲರೂ ಸೇರಿ ಇದಕ್ಕೆ ಕೈ ಜೋಡಿಸಿ ಒಗ್ಗಟ್ಟಿನಿಂದ ಹೋರಾಡಿದರೆ ಈ ಕೆಲಸ ಸಾಧ್ಯವಾಗುತ್ತೆ ಅಂತ ನನ್ನ ಅಭಿಪ್ರಾಯ.
ಹೊಳಲ್ಕೆರೆ ತಾಲೂಕು ಭಾಗದಲ್ಲಿ ಉಪ್ಪಾರ ಸಮಾಜ ಸಂಘಟನೆ ಬಗ್ಗೆ ಮತ್ತು ಸಮಾಜದ ಜಾಗೃತಿ ಬಗ್ಗೆ ಹಲವಾರು ವಿಚಾರಗಳನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ತೆ. ಎಲ್ಲ ಉಪ್ಪಾರ ನಮ್ಮ ಹೊಳಲ್ಕೆರೆ ಸಮಾಜದ ಬಂಧುಗಳಿಗೆಲ್ಲ ನಾವು ಅಧ್ಯಕ್ಷರಾಗಿ ಮತ್ತು ಸಮಾಜದ ಬಂಧುಗಳಾಗಿ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ.